ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಖಂಡಿಸಿ ಮಧುಗಿರಿ ಬಿಜೆಪಿ ಮಂಡಲ ಅಧ್ಯಕ್ಷ ಹನುಮಂತ ರೆಡ್ಡಿ ಸಮ್ಮುಖದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಧುಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ, ಘೋಷಣೆ ಕೂಗುವ ಮೂಲಕ ಮಧುಗಿರಿ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಭಾರತ್ ಮಾತಾ ಕಿ.
ಮಧುಗಿರಿ ಮಂಡಲದ ವತಿಯಿಂದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ಈ ದಿನ ನಾವು ಪ್ರತಿಭಟನೆ ಮಾಡಿ ಪಾದಯಾತ್ರೆ ಮೂಲಕ ನಮ್ಮ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತಲುಪಿದ್ದೀವಿ. ಈ ದಿನ ಈ ಮೆಮೊರಂಡಮ್ ಕೊಡೋ ಉದ್ದೇಶ ಸಾರಾಂಶ ಏನಂದರೆ, ನಾನು ಓದಿ ತಿಳಿಸ್ತಾ ಇದ್ದೀನಿ ಸಾಹೇಬರಿಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮಧುಗಿರಿ ಮಂಡಲ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಡೀಸೆಲ್ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ರಾಜ್ಯ ಜನರ ಜೀವನ ಕಷ್ಟವಾಗಿದ್ದು, ಹಾಲಿನ ದರ ಎರಡು ವರ್ಷದಲ್ಲಿ ಮೂರು ಬಾರಿ ತೊಂಬತ್ತು ರೂಪಾಯಿ ಹೆಚ್ಚಳವಾಗಿದ್ದು, ಬಸ್ ಟಿಕೆಟ್ ದರ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳವಾಗಿದ್ದು.
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಈ ದಿನ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಘಟಕದಿಂದ ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಉದ್ದೇಶ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಆರ್ಥಿಕ ನೀ ದಿವಾಳಿತನ ನೀತಿಗೆಟ್ಟ ಯೋಜನೆಗಳಿಂದ ಇವತ್ತು ಬ ಕರ್ನಾಟಕ ಸರ್ಕಾರ ದಿವಾಳಿಯತ್ತ ಸಾಗ್ತಾ ಇದೆ. ಯಾಕೆಂದರೆ ಎಲ್ಲ ಬೆಲೆ ಏರಿಕೆಗಳು ಸಾಮಾನ್ಯ ಜನರಿಗೆ ಇವತ್ತು ಯಾವುದೇ ರೀತಿಯ ಕೈಗೆಟುಕದ ಪರಿಸ್ಥಿತಿ ಸಿಕ್ಕಿದೆ. ಯಾಕೆಂದರೆ ಸ್ಟಾಂಪ್ ಡ್ಯೂಟಿ ಇರ್ಬೋದು, ಕೆ ಬಿ ಒಂದು ಟ್ರಾನ್ಸ್ಫಾರ್ಮರ್ಸ್ ಇರ್ಬೋದು, ಬಿತ್ತನೆ ಬೀಜ ಇರ್ಬೋದು, ರೈತರ ಹಾಲಿನ ದರ ಇರ್ಬೋದು, ಈಗ ಐದು ರೂಪಾಯಿ ಸಾಮಾನ್ಯ ಐದು ನಾಲ್ಕು ರೂಪಾಯಿ ಏರಿಸಿದ್ದಾರೆ. ಸಾಮಾನ್ಯ ಜನ ಹೇಗೆ ಜೀವನ ಮಾಡಬೇಕು? ಇದನ್ನು ಇದಕ್ಕೆ ಅವ್ರಿಗೆ ಏನು ಅಷ್ಟೊಂದು ಪರಿಜ್ಞಾನತೆ ಮಾಡಿದಾರ? ಉದ್ದೇಶ ಇಷ್ಟೇ, ಅವರು ಎಲ್ಲ ಪ್ರತಿಯೊಂದು ಇದರಲ್ಲೂ ಲೂಟಿ ಮಾಡ್ತಾ ಇದ್ದಾರೆ. ರೈತರಿಗೆ ಹಾಲಿನ ದರ ರೈತರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ರೂಪಾಯಿ ಕೊಟ್ಟಿಲ್ಲ ಇದುವರೆಗೂ. ಹಿಂದೆ ಇದ್ದ ಯಡಿಯೂರಪ್ಪ ಸರ್ಕಾರ ರೈತರಿಗೆ ನಾಲ್ಕು ರೂಪಾಯಿ ಸಬ್ಸಿಡಿ ಅನುದಾನ ಕೊಡೋರು, ಸಬ್ಸಿಡಿ ಕೊಡೋರು. ಈಗ ಒಂದು ರೂಪಾಯಿ ಅನುದಾನ ಇಲ್ಲ. ಎಸ್ ಸಿ ಎಸ್ ಟಿ ಹಣ ನುಂಗಿ ನೀರು ಕುಡಿದಿದ್ದಾರೆ, ಮೂಡಾಗರಣ ಮುಚ್ಚಾಕಿದ್ದಾರೆ, ಈ ವಾಲ್ಮೀಕಿ ಹಗರಣ ದುಡ್ಡು ದುಡ್ಡು ಮುಚ್ಚಾಕ್ಬಿಟ್ಟು ದಿಂಡಿ ತೇಗ್ಬಿಟ್ಟಿದ್ದಾರೆ. ಈಗಿನ್ನ ಇದು ಈ ಒಂದು ಬೆಲೆ ಏರಿಕೆ ಇದರಲ್ಲಿ ರೈತರ ಮೇಲೆ ಮತ್ತು ಸಾಮಾನ್ಯ ಜನರ ಮೇಲೆ ತುಂಬ ಬರೆ ಎಳೆದ್ಬಿಟ್ಟು ಈ ಸರ್ಕಾರ ಮೋಸ ಮಾಡಿದೆ. ಗ್ಯಾರಂಟಿಗಳು ಕೊಟ್ಬಿಟ್ಟು ಜನರಿಗೆ ಯಾಮಾರಿಸ್ಬಿಟ್ಟು ಸರ್ಕಾರ ನಡೆಸ್ತಾ ಇದ್ದಾರೆ. ಇದು ದುರಾಡಳಿತ ಸರ್ಕಾರ ಅಂತ ಅಂದ್ಬಿಟ್ಟು ನಾನು ಈಗ ಖಂಡಿಸ್ತೀನಿ. ಇದಕ್ಕೆ ಈ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಇರಲಿ. ಇನ್ನೂ ಒಂದೇನಂದ್ರೆ, ಈ ಸಾಮಾನ್ಯ ಜನರು ಆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಒ ಪಿ ಡಿ ಚಾರ್ಜಸ್ಸು ಅದು ಸಾಮಾನ್ಯ ಜನರಿಗೆ ಅಂತ ಕಡು ಬಡವರಂತ ಹೋಗುವಂಥ ಹಾಸ್ಪಿಟ್ಲಲ್ಲಿ ಒಂದು ಒ ಪಿ ಡಿ ಚಾರ್ಜಸ್ ಜಾಸ್ತಿ ಮಾಡೋಂಥ ಇವು ಇವರಂಥ ಭಾಳಷ್ಟು ಮುಟ್ಟಾಳರು ಯಾರೂ ಇಲ್ಲ ಈ ಸರ್ಕಾರದಲ್ಲಿ. ಇದೇನು ಆರ್ಥಿಕ ಆರೋಗ್ಯ ಇಲಾಖೆ ಏನಾಗ್ತಾ, ಆರೋಗ್ಯ ಸಚಿವರು ಏನು ಮಾಡ್ತಾ ಇದ್ದಾರೆ? ಏನು ನಿದ್ದೆ ಹೋಗ್ತಾ ಇದ್ದಾರೆ ಅವರು? ಕೃಷಿ ಸಚಿವರು ಏನು ರೈತರೆಲ್ಲ ಪಂಪ್ ಸೆಟ್ ಕರೆಕ್ಟಾಗಿ ಪಂಪ್ ಸೆಟ್ ಡೆಲಿವರಿ ಮಾಡ್ತಾ ಇಲ್ಲ, ಮೂರು ಲಕ್ಷ ಕಟ್ಟಿಸ್ಕೊಂತ ಇದ್ದಾರೆ. ಯಾಕೆ? ಏನು ಇದರಲ್ಲೂ ನಿಮ್ಗೆ ಗೋಲ್ಮಾಲ್ ನಡೀತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ಮಾರ್ಟ್ ಮೀಟರ್ ಆಗ್ತಾ ಇದ್ದಾರೆ, ಒಂಬೈನೂರು ರೂಪಾಯಿ ಬೇರೆ ಸ್ಟೇಟಲ್ಲಿ ಇದ್ರೆ ನಮ್ಮ ಒಂಬತ್ತು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ಏನು ಉದ್ದೇಶ ಇದು? ಅಲ್ಲಿರೋ ಅವರು ಸರ್ಕಾರದಲ್ಲಿ ಕೊಡೋದೇನು, ನಮ್ಮ ನಮ್ಮ ಸರ್ಕಾರದಲ್ಲಿ ಇಷ್ಟು ದಿಢೀ ದಿಢೀರ್ನೇನಿಗೆ ರೈತರ ಮೇಲೆ ಬರ ಎಳೆಯೋದೇನು? ಇಂಥ ನೀತಿಗೆಟ್ಟ ಸರ್ಕಾರಕ್ಕೆ ನಾವು ನಾವು ಉಳಿಬೇಕಾಯ್ತು. ಈ ಈ ಈಗ ನಾನು ಹೇಳ್ತೀವಿ, ಈ ಸರ್ಕಾರ ಈ ಕೂಡಲೇ ಈ ಎಲ್ಲ ವಾಪಸ್ ತಗೊಂಡ್ರೆ ಸರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಇಡೀ ನಮ್ಮ ಮಧುಗಿರಿ ಬಂದನನ್ನು ಆಚರಣೆ ಮಾಡೋದಕ್ಕೆ ಈ ಮೂಲಕ ನಾನು ತಿಳಿಸ್ತೀನಿ. ಆಟೋದ ಮಾಲಿ ಚಾಲಕರಿಗಾಗ್ಬೋದು, ಪ್ರತಿಯೊಬ್ಬರೂ ಸಹ ಇವತ್ತು ಬಹಳಷ್ಟು ನೊಂದಿದ್ದಾರೆ. ಆರ್ಥಿಕ ಕೆಟ್ಟ ಆರ್ಥಿಕ ನೀತಿಗಳಿಂದ ಇವತ್ತು ಈ ಏನು ಹದಿನೆಂಟು ಸಹ ಹದಿನಾಲ್ಕು ಬಾರಿ ನಾನು ಬಜೆಟ್ ಮಂಡನೆ ಮಾಡಿದ್ದೀನಿ, ಬಜೆಟ್ ಮಂಡನೆ ಮಾಡಿದಂತ ಪುಂಗು ಪುಂಗ್ತಾ ಇದ್ದಾರೆ.
ಏನ್ ಕೊಟ್ಟಿದೆ ಗೌರ್ಮೆಂಟ್?
ಸಿದ್ದರಾಮಯ್ಯವ್ರಿಗೆ ನಾನು ಇದು ಈ ಮೂಲಕ ಹೇಳ್ತೀನಿ ಇಷ್ಟೇ, ನಿಮ್ಗೆ ಅಷ್ಟು ಆರ್ಥಿಕ ಜ್ಞಾನ ಇದ್ದಿದ್ರೆ ಇಷ್ಟು ಆರ್ಥಿಕ ಈ ನೀತಿನ ಹಿಂಗೆ ಕಳಪೆ ನೀವು ಘೋಷಿಸಿದ್ರಲ್ಲ ಗ್ಯಾರಂಟಿಗಳಿಗೆ, ಆ ಗ್ಯಾರಂಟಿಗಳಾದ್ರೂ ಬರ್ತಾ ಇಲ್ಲ ಕರೆಕ್ಟಾಗಿ, ಗ್ಯಾರಂಟಿಗಳು ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಮೂರು ಮೂರು ತಿಂಗಳಿಗೊಂದ್ಸತಿ ಬರ್ತಾ, ಇನ್ನು ಎರಡು ತಿಂಗಳು ಮೂರು ತಿಂಗಳು ದುಡ್ಡು ಹೇಳೋದು.
ಎರಡ್ ಸಾವಿರ ಇಸ್ಕೊಂಡ್ ಹತ್ತು ಸಾವಿರ ವಾಪಸ್ ತಗಂತಾವ್ರೆ, ಎರಡ್ ಸಾವಿರ ಕೊಟ್ಟು.
ಹಾ ಹೌದಾ? ನೋಡಿ, ಈ ಮದ್ಯ ಮದ್ಯ ನೀತಿಗಳು ಈ ಒಂದು ನಲ್ವತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ.
ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರೋಧ ನೀತಿಯನ್ನ ಹೀಯಾಳಿಸಿ ಹಾಗೂ ಧಿಕ್ಕಾರ ಕೂಗ್ತಾ ಇವತ್ತು ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಕಾರಣ, ಹಾಲಿನ ದರವನ್ನ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಲ್ಲಿ ಒಂಬತ್ತು ಬಾರಿ ಏರಿಸಿದೆ. ಹಾಲಿನ ದರ ರೈತರಿಗೆ ಕೊಟ್ರ, ಗ್ರಾಹಕರಿಗೆ ಕೊಟ್ರ? ಇಲ್ಲ, ಇವರು ಲೂಟಿ ಹೊಡಿತಾರೆ. ಪ್ರತಿಯೊಂದು ಕೆ ಎಂ ಎಫ್ ಇದರಲ್ಲಿ ಹಣವನ್ನ ಲೂಟಿ ಹೊಡಿತಾರೆ. ನಾವು ಭ್ರಷ್ಟಾಚಾರವನ್ನು ನಿಯಂತ್ರಿಸ್ತೀವಿ, ಭ್ರಷ್ಟಾಚಾರ ಬಿಜೆಪಿ ಮಾಡಿದಂತ ಭ್ರಷ್ಟಾಚಾರದ ದುಡ್ಡಿನಲ್ಲಿ ನಾವು ಸರ್ಕಾರವನ್ನು ನಡೆಸ್ತೀವಿ ಅಂತ ಹೇಳಿ ಪೊಳ್ಳು ಬಸವವನ್ನು ಕೊಟ್ಟಂತ ಸರ್ಕಾರ ಇವತ್ತು ಸಿಕ್ಸ್ಟಿ ಪರ್ಸೆಂಟ್ ಭ್ರಷ್ಟತೆಯನ್ನು ತೋರಿಸ್ತಿದೆ. ಈ ಭ್ರಷ್ಟತೆಯನ್ನು ಖಂಡಿತವಾಗಿ ನಾವು ಹೋಗ್ಲಾಡಿಸೋವರೆಗೂ, ಅನಿರ್ದಿಷ್ಟದವರೆಗೂ ಮುಷ್ಕರ ಮಾಡಿ ಗ್ರಾಹಕರಿಗೆ ಅನುಕೂಲ ಮಾಡುವಂತೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪ್ರತಿ ಮಂಡಲದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಈ ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಏರಿಕೆ ಪೆಟ್ರೋಲ್ ದರ, ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ದರ ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾರೆ. ಇವ್ರು ಯಾಕೆ ಎರಡು ರೂಪಾಯಿ ಏರ್ಸಿದ್ರು ಇದಕ್ಕಿದ್ದಂಗೆ ಹೇಳಿ ನಾ ಆಗ್ಲೇ ಒಂದ್ಸಾರಿ ಮೂರು ಮೂರು ರೂಪಾಯಿ ಏರ್ಸಿದ್ರು, ಈಗ ಎರಡು ರೂಪಾಯಿ ಏರ್ಸಿದ್ರು, ಐದು ರೂಪಾಯಿ ಪೆಟ್ರೋಲ್ ದರ ಏರ್ಸಿದ್ರು. ಎಲ್ಲಾ ಗ್ರಾಹಕರ ನೆತ್ತಿ ಮೇಲೆ ಬೀಳ್ತದೆ. ಇವತ್ತು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಸಾಲ, ಇವತ್ತು ಒಬ್ಬೊಬ್ಬ ಪ್ರಜೆ ಮೇಲೆ ಎರಡೆರಡು ಲಕ್ಷ ಸಾಲದ ಹೊರೆ ಇದೆ. ನಮ್ಮ ಸಂಸಾರ ಸಾಕದೆ ಕಷ್ಟ. ಅಂಥದ್ರಲ್ಲಿ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಯುವಕ ಇರ್ಬೋದು, ಹುಡುಗ ಇರ್ಬೋದು, ಅವನ ಮೇಲೆ ಇವತ್ತು ಸಾಲ ಏರಿಸಿ ಭ್ರಷ್ಟ ಆಡಳಿತವನ್ನು ನಡೆಸಿದೆ. ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗೆಯಲು ನಮ್ಮ ಜನಗಳು ಮುಂದುವರಿಬೇಕು, ಇದನ್ನು ನಾವು ವಿರೋಧಿಸಬೇಕು ಅಂತ ಹೇಳಿ ಈ ಮೂಲಕ ನಮ್ಮ ಮಂಡಲ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.